ಅಪ್ಪ ಯಾರೋ ಬಂದು ಇಳ್ತು ಹೋಗ. ಏನಿತ್ತು ನೋಡು, ಒಂದು ಕಾಲ್ ಕಾಣಿಸ್ತೆ ಒಂದು ಅಪ್ಪ ನಿಗ್ಲಿನ
ಕ್ಲೀನಾಗಿ ಇಟ್ಕೋಬೇಕು ಸ್ವಲ್ಪ ಚೆನ್ನಾಗಿ. ಅಲ್ವೇನಪ್ಪಿ?
ಐತಿ.
ಹ್ಞೂ,
ಸ್ವಲ್ಪ ಮ್ಯಾಕ್ ಹೋಗೋಣ ನಾನು. ಮ್ಯಾಕ್
ಯಾಕಂದರೆ ಇವು ದೇವ್ರ ಕಾರ್ಯ ಮಾಡೋದು, ಅದರಿಂದ ಸ್ವಲ್ಪ ಕ್ಲೀನಾಗಿ ಇಟ್ಕೋಬೇಕಾಗತ್ತೆ. ಎಲ್ಲರಿಗೂ ಅನುಕೂಲ ಕ್ಲೀನಾಗಿ ಇಟ್ಕೊಂಡ್ರೆ. ನೋಡಿ, ಇದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಕಲ್ಯಾಣಿ,
ಇದ್ರ ಬಂದೆ ಇನ್ನೂ ಇದೆ ಒಪ್ಪ ಇದ್ರು ಇನ್ನೂ ಇದೆ.
ಜಕ್ಕೇನಹಳ್ಳಿ. ನೋಡಿ, ಯಾರು ಪೂಜೆನೂ ಮಾಡಿದ್ದಾರೆ ಇವತ್ತು. ಅದರಿಂದ ಕ್ಲೀನಾಗಿ ಇಟ್ಕೋಬೇಕು. ನೋಡಿದಲ್ಲ, ಹೊರಗಡೆನೂ ಅಷ್ಟೇ ಅಷ್ಟು ಚೆನ್ನಾಗಿಲ್ಲ.
ಅಪ್ಪ
ಕ್ಲೀನಾಗಿ ಇಟ್ಕೊಂಡ್ರೆ ಎಲ್ಲರಿಗೂ ಅನುಕೂಲ ಇರುತ್ತೆ. ಯಾಕಂದರೆ ಈ ಥರದವು ಈ ಈಗಿನ ಕಾಲದಲ್ಲಿ ಮಾಡೋಕ್ಕೂ ಆಗಲ್ಲ ಜನಗಳಿಗೆ, ಬರೋದು ಇಲ್ಲ ಅವ್ರಿಗೆ ಮಾಡೋಕ್ಕೆ. ಈ ಥರ ನಮ್ಮ ಪ್ರಾಚೀನ ಕಾಲದ ಅವಶೇಷಗಳಾಗಲಿ ಕಲ್ಯಾಣಿಗಳಾಗಲಿ ನೀಟಾಗಿ ಇಟ್ಕೋಬೇಕು. ನೋಡಿ, ಸುತ್ತಮುತ್ತ ಎಲ್ಲ ಬೇಲಿನೇ ಬೆಳ್ಕೊಂಡ್ಬಿಟ್ಟಿದೆ. ಆ ಕಡೆ ನೋಡಿದ್ರು ಬೇಲಿನೇ. ನೋಡಿದ್ರಲ್ಲ ಸ್ನೇಹಿತರೆ, ಯಾರಾದ್ರು ಜಕ್ಕೇನಹಳ್ಳಿಯವ್ರು ಇದ್ದರೆ ಹೇಳಿ ಸ್ವಲ್ಪ. ಇವನು ನನ್ನ ಮಗ, ಇವನು ನೋಡಿ, ಇವನು ಇವನು ನನ್ನ ಮಗ ಇವನು.
ಒಂದು ಬಿಟ್ಟು ಯಾವ ಇಲ್ಲ.
ನೋಡಿದ್ರ ಫ್ರೆಂಡ್ಸ್, ನೋಡಿ ಈ ಥರ ಕಾಣುತ್ತೆ.